ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗ ಕಂಡ ಹಲವಾರು ಮೇರು ನಟರಲ್ಲಿ Ramesh Bhat ಕೂಡ ಒಬ್ಬರು. ಮಾಡಿದ್ದೆಲ್ಲ ಸೈಡ್ ರೋಲೇ ಆದರೂ ಹೀರೋ ರೇಂಜ್ಗೆ ಹೆಸರು ಮಾಡಿದ ನಟ ಇವರು. ಒಂದು ಕಾಲದಲ್ಲಿ ಶಂಕರ್ನಾಗ್ ಹಾಗೂ ವಿಷ್ಣುವರ್ಧನ್ ಅವರ ಪರಮಾತ್ಮರಾಗಿದ್ದ ನಟ ಇವರು. ಶಂಕರ್ನಾಗ್ ಇರೋವರೆಗೂ ಅವರ ಸಿನಿಮಾಗಳಲ್ಲಿ ಇವರಿಗೊಂದು ಪಾತ್ರ ಇದ್ದೇ ಇರ್ತಿತ್ತು. ಆಮೇಲೆ ವಿಷ್ಣು ಜೊತೆಗಿನ ಇವರ ಜೋಡಿ ತುಂಬಾನೇ ಮೋಡಿ ಮಾಡಿತ್ತು. ಇಂಥ ಮಹಾನ್ ನಟ ಇವತ್ತು ಬಣ್ಣದ ಬದುಕಿನಿಂದ ತುಂಬಾನೇ ದೂರ ಸರಿದಿದ್ದಾರೆ. ಅವಕಾಶ ಕೊಡೋರಿಲ್ಲ, ಹೇಳಿ ಮಾಡಿಸಿದಂಥ ಪಾತ್ರ ಸಿಗ್ತಾ ಇಲ್ಲ. ಹೀಗಾಗಿ ಇವರ ಬದುಕಿನ ಕಥೆ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡೋಣ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಿದ್ದೇವೆ. ನಟ Ramesh Bhat ಎಲ್ರಿಗೂ ಗೊತ್ತಿರೋ ನಟ. ಆದರೆ ಇವರ ಪತ್ನಿ ಯಾರು, ಮಗ ಯಾರು, ಏನು ಕೆಲಸ ಮಾಡ್ಕೊಂಡಿದ್ದಾರೆ, ರಮೇಶ್ ಭಟ್ಗೆ ಸೊಸೆಯಾಗಿ ಬಂದವರು ಯಾರು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, Ramesh Bhat ಅವರ ಪತ್ನಿ ಹಾಗೂ ಮಗನ ಬಗ್ಗೆ ಹೇಳೋದಿಕ್ಕೂ ಮೊದಲು ಅವರ ಬದುಕಿನ ಪಯಣದ ಬಗ್ಗೆ ಚಿಕ್ಕದಾಗಿ ಹೇಳ ಮುಗಿಸ್ತೀವಿ. ನಮಗೆ ನಿಮಗೆ ಗೊತ್ತಿರುವಂತೆ ನಟ Ramesh Bhat ಅಂದರೆ ಕೇವಲ ಸೈಡ್ ರೋಲ್ ನಟ. ಆದರೆ ಒಂದೆರಡು ಸಿನಿಮಾದಲ್ಲಿ ಹೀರೋ ಆಗಿ ಕೂಡ ನಟಿಸಿದ್ದಾರೆ. ಹೀಗಾಗಿ Ramesh Bhat ಅವರ ಸಿನಿ ಪಯಣದ ಬಗ್ಗೆ ಮೊದಲು ಹೇಳ್ತೀವಿ. ಆತ್ಮೀಯರೇ, Ramesh Bhat ಒಬ್ಬ ಕಾಮಿಡಿಯನ್, ಖಳನಾಯಕ, ಪೋಷಕ ನಟ. ಹೀಗೆ Ramesh Bhat ಮಾಡದೇ ಇರೋ ಪಾತ್ರಗಳೇ ಇಲ್ಲ. ಕುಂದಾಪುರದ ಮಂಕಿ ಅನ್ನೋ ಸಣ್ಣ ಹಳ್ಳಿಯಲ್ಲಿ ಹುಟ್ಟಿದವರು ಇವರು. ಸಣ್ಣ ವಯಸ್ಸಿನಲ್ಲೇ ಅಪ್ಪ ಬೆಂಗಳೂರಿನ ಕಡೆ ಮುಖ ಮಾಡಿದ್ರಿಂದ ಇವರು ಸಹ ಅವರ ಜೊತೆ ಬೆಂಗಳೂರಿಗೆ ವಲಸೆ ಬರ್ತಾರೆ. ಹಾಗೆ ನೋಡಿದ್ರೆ ಆ ಕಾಲದಲ್ಲಿ ಮಂಗಳೂರು ಮತ್ತು ಉಡುಪಿ ಮೂಲದ ಬಹುತೇಕರು ಮುಂಬೈ, ಚೆನ್ನೈ ಅಂತ ಬಿಸ್ನೆಸ್ ಶುರು ಮಾಡೋದಕ್ಕೆ ಹೊರ ರಾಜ್ಯಕ್ಕೆ ಹೋದವರೇ ಹೆಚ್ಚು. ಆದರೆ ಇವರ ತಂದೆ ಬೆಂಗಳೂರಿಗೆ ಬಂದು ಸಣ್ಣದೊಂದು ಅಂಗಡಿ ಶುರು ಮಾಡ್ತಾರೆ. ಇದೇ ಅಂಗಡಿಯೇ ಇವರ ಜೀವನವನ್ನ ಕಟ್ಟಿಕೊಟ್ಟಿದ್ದು. ಆತ್ಮೀಯರೇ, ಬೆಂಗಳೂರಲ್ಲಿ ಸಣ್ಣ ಅಂಗಡಿ ಹಾಕ್ಕೊಂಡಿದ್ರಿಂದ ಮನೆಯಲ್ಲೇನೂ ಹೇಳ್ಕೊಳ್ಳುವಂಥ ಸ್ಥಿತಿವಂತರಾಗಿರಲಿಲ್ಲ. ಸರ್ಕಾರಿ ಶಾಲೆಯಲ್ಲೇ ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿಸ್ತಾರೆ. ಬಳಿಕ ಖಾಸಗಿ ಶಾಲೆಯಲ್ಲಿ ಹೈಸ್ಕೂಲ್ ಮುಗಿಸಿದ Ramesh Bhat ಓದಿನಲ್ಲಿ ತುಂಬ ಚುರುಕಿದ್ರು. ಆದರೆ ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ, ಅಪ್ಪನ ಅಂಗಡಿಯಲ್ಲಿ ವ್ಯಾಪಾರವಾದ್ರಷ್ಟೇ ಬದುಕು ಸಾಗೋದು. ಹೀಗಾಗಿ ಒಳ್ಳೆ ಕಾಲೇಜಿಗೆ ಸೇರ್ಕೊಳ್ಳೋದಕ್ಕೆ ಆಗಲಿಲ್ಲ. ಡಿಪ್ಲೊಮೊ ಸೇರ್ಕೊಂಡು 3 ವರ್ಷ ಕೋರ್ಸ್ ಕಂಪ್ಲೀಟ್ ಮಾಡ್ತಾರೆ. ಆಗ ಇವರಲ್ಲಿದ್ದ ಕನಸೊಂದೇ, ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿಯಲ್ಲಿ ಹೇಗಾದರೂ ಕೆಲಸ ಗಿಟ್ಟಿಸ್ಕೊಳ್ಬೇಕು ಅನ್ನೋದು. ಆದರೆ ಪಾಲಿಟೆಕ್ನಿಕ್ ಓದು ಮುಗಿತಾ ಇದ್ದಂತೆ ನಟನೆ ಕಡೆ ಹೆಚ್ಚಿನ ಒಲವು ಮೂಡಿತ್ತು. ಇವರಿಗೆ ಕಲೆ ಬಗ್ಗೆ ಆಸಕ್ತಿ ಮೂಡಿದ್ದೇ ಪ್ರೈಮರಿ ಸ್ಕೂಲ್ನಲ್ಲಿದ್ದಾಗ. ಶಾಲೆಯಲ್ಲಿ ಯಾವುದೇ ಡ್ಯಾನ್ಸ್ ಅಥವಾ ನಾಟಕದ ಸ್ಪರ್ಧೆ ಇದ್ರೆ ಶಿಕ್ಷಕರು ತುಂಬಾನೇ ಎನ್ಕರೇಜ್ ಮಾಡ್ತಿದ್ರು. ಇದೇ ಕಾರಣಕ್ಕೆ ವೇದಿಕೆ ಕಾರ್ಯಕ್ರಮದ ಕಡೆ ಒಲವು ಮೂಡಿದ್ದು.
ಆದರೆ ಇದು ಹೊಟ್ಟೆ ತುಂಬಿಸ್ಲಿಲ್ಲ ಅನ್ನೋದು ಗೊತ್ತಾಯಿತು. ಅಂದ್ಕೊಂಡಂತೆ ಕೆಲಸವೂ ಸಿಗಲಿಲ್ಲ. ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟರಿಯಲ್ಲಿ ಕೆಲಸ ಗಿಟ್ಟಿಸ್ಕೊಳ್ಬೇಕು ಅನ್ನೋ ಆಸೆ ಈಡೇರಲಿಲ್ಲ. ಕೊನೆಗೆ ತಾವೇ ಗಾಂಧಿ ಬಜಾರ್ ಸಮೀಪ ಜ್ಯೋತಿ ಪ್ರಕಾಶ್ ಸ್ಟೋರ್ ಅನ್ನೋ ಅಂಗಡಿ ಓಪನ್ ಮಾಡ್ತಾರೆ. ಇದು ಇವರ ಫ್ರೆಂಡ್ ಸರ್ಕಲ್ಗೆ ಕೇಂದ್ರ ಸ್ಥಾನವಾಗಿ ಹೋಗುತ್ತೆ. ಇದೇ ಅಂಗಡಿಯ ಒಂದು ಶೋಕೇಸ್ನಲ್ಲಿ ಪ್ರತಿದಿನ ಒಬ್ಬ ನಟ ಅಥವಾ ನಟಿಯ ದೊಡ್ಡ ಫೋಟೋ ಹಾಕ್ತಾ ಇದ್ರು. ಆ ಫೋಟೋ ನೋಡೋದಿಕ್ಕೆ ಅಂತಾನೆ ಕಾಲೇಜು ಹುಡುಗ ಹುಡುಗಿಯರು ಬರ್ತಾ ಇದ್ರು. ನಟ Ramesh Bhat ಅಂಗಡಿಯಲ್ಲಿ ವ್ಯಾಪಾರಕ್ಕೆ ಕುಳಿತಿದ್ರೂ ಸಹ ಅವರಲ್ಲಿರೋ ಕಲಾವಿದ ಸುಮ್ಮನೆ ಕೂರ್ಲಿಲ್ಲ. ಅಂಗಡಿ ವ್ಯಾಪಾರದ ಬಿಡುವಿನ ಹೊತ್ತಲ್ಲೇ ನಾಟಕ ಅಭ್ಯಾಸ ಮಾಡೋದಕ್ಕೆ ಹೋಗ್ತಾ ಇದ್ರು. ಹೀಗೆ ಅಂಗಡಿ ವ್ಯಾಪಾರ ಮತ್ತು ನಟನೆಯ ಅಭ್ಯಾಸ ನಡೀತಾ ಇದ್ದ ಹೊತ್ತಲ್ಲೇ ಒಂದು ದಿನ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತೆ. ಅದು 1978 ಮತ್ತು 79ರ ಟೈಮ್. Ramesh Bhat ಬದುಕಿಗೆ ದೊಡ್ಡ ತಿರುವು ಕೊಟ್ಟ ಗಳಿಗೆ ಇದು. ಆ ತಿರುವು ಕೊಟ್ಟವರು ಬೇರ್ಯಾರೂ ಅಲ್ಲ, ಕನ್ನಡ ಸಿನಿಮಾ ರಂಗ ಕಂಡ ಮಹಾನ್ ನಟ ಶಂಕರ್ ನಾಗ್. ಇವರ ಮೂಲಕವೇ ನಟ ರಮೇಶ್ ಭಟ್ಗೆ ಒಂದು ಗುರುತು ಸಿಕ್ಕಂತಾಗಿದ್ದು. ಸಂಕೇತ್ ನಾಟಕ ತಂಡ ಕಟ್ಟಿದ್ದು, ಅಂಜು ಮಲ್ಲಿಗೆ ನಾಟಕವಾಡಿದ್ದು, ಮುಂದೆ ಮಿಂಚಿನ ಓಟ ಸಿನಿಮಾ ಮಾಡಿದ್ದು, ಮಾಲ್ಗುಡಿ ಡೇಸ್ ಸಿನಿಮಾಗೆ ಸಹ ನಿರ್ದೇಶನ ಮಾಡಿದ್ದು, ಹೀಗೆ ಒಂದಾಗಿರಡ. ಆತ್ಮೀಯರ, ನಟ ಶಂಕರ್ ನಾಗ್ಗೆ Ramesh Bhat ಜೀವದ ಗೆಳೆಯ ಆಗಿ ಹೋಗಿದ್ರು. ಹೀಗಾಗಿ ಸಿನಿಮಾ ರಂಗಕ್ಕೆ ಬಂದು ಬಿಡು ಅಂತ ಕರೆದಾಗ ರಮೇಶ್ ಭಟ್ಗೆ ಆತಂಕವೊಂದು ಕಾಡಿತ್ತು. ಅಂಗಡಿ ವ್ಯಾಪಾರ ಬಿಟ್ಟು ಹೋಗೋದು ಹೇಗೆ, ಮುಂದೆ ಹೊಟ್ಟೆಪಾಡಿಗೆ ಏನ್ ಮಾಡೋದು ಅನ್ನೋ ಭಯ ಇತ್ತು. ಆದ್ರೆ ಶಂಕರ್ ನಾಗ್ ಧೈರ್ಯ ತುಂಬಿದ್ರು. ಈಗ ಈ ಅಂಗಡಿಯಲ್ಲಿ ನೀನು ಏನನ್ನ ಗಳಿಸ್ತಿದೆಯೋ ಅದನ್ನ ಸಿನಿಮಾದಲ್ಲೂ ಗಳಿಸಬಹುದು ಬಾ ಅಂದಿದ್ರಂತೆ. ಹೀಗಾಗಿ ಶಂಕರ್ ನಾಗ್ ಮೇಲೆ ನಂಬಿಕೆ ಇಟ್ಟು ಗಟ್ಟಿ ಮನಸ್ಸು ಮಾಡಿ ಹೊರಟೇ ಬಿಡ್ತಾರೆ. ಇಲ್ಲಿಂದ ರಮೇಶ್ ಭಟ್ಗೆ ಅವಕಾಶಗಳ ಸುರಿಮಳೆ ಹರಿದು ಬರುತ್ತೆ. ಬಳಿಕ ನೋಡಿ ಸ್ವಾಮಿ ನಾವಿರೋದೇ ಹೀಗೆ ಅನ್ನೋ ಸಿನಿಮಾಗೆ ಹಣ ಹೂಡಿ ನಿರ್ಮಾಣ ಮಾಡ್ತಾರೆ. ಈ ಸಿನಿಮಾದಲ್ಲಿ ಶಂಕರ್ ನಾಗ್ ಮೇನ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ರು. ಆದರೆ ಅದೇನೋ ಗೊತ್ತಿಲ್ಲ, ಈ ಸಿನಿಮಾಗೆ Ramesh Bhat ನಿರ್ಮಾಣ ಮಾಡ್ತಾ ಇದ್ದಂತೆ ಅವಕಾಶಗಳೇ ಕಡಿಮೆ ಆಗಿ ಹೋಗುತ್ತೆ. ಒಂದಿಷ್ಟು ಕಾಲ ಸಿನಿಮಾ ಚಾನ್ಸ್ ಇಲ್ಲದೆ ಪರದಾಡುವಂತಾಯಿತು. ಬಳಿಕ ಜೀವನ ಚಕ್ರ ಸಿನಿಮಾದಲ್ಲಿ ಹಾಸ್ಯ ನಟನಾಗಿ ಕಾಣಿಸಿಕೊಂಡ್ರು. ಸಿನಿಮಾದಲ್ಲಿನ ಪಾತ್ರ ಎಲ್ರಿಗೂ ಇಷ್ಟ ಆಯಿತು. ಹೀಗೆ ಒಟ್ಟು 600ಕ್ಕೂ ಹೆಚ್ಚು ಸಿನಿಮಾಗಳನ್ನ ಮಾಡಿದ ಖ್ಯಾತಿ ಇವರ ಹೆಗಲೇರಿದೆ. ನಟ Ramesh Bhat ಮಾಡದ ಕೆಲಸ ಇಲ್ಲ. ಸಿನಿಮಾದ ಎಲ್ಲಾ ವಿಭಾಗದಲ್ಲೂ ಕೆಲಸ ಮಾಡಿದ್ದಾರೆ. ಅಂಗಡಿ, ಹೋಟೆಲ್, ರೇಷ್ಮೆ ಸಾಕಾಣಿಕೆ ಮಾಡಿ ಕೈ ಸುಟ್ಕೊಂಡ್ರು. ಬಳಿಕ ಸಣ್ಣದೊಂದು ಡಿಸೈನ್ ಸಂಸ್ಥೆ ಶುರು ಮಾಡಿದ್ರು. ಇವರ ಮಗ ಅದನ್ನ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಪತ್ನಿ, ಮಗ, ಸೊಸೆ, ಇಬ್ರು ಮೊಮ್ಮಕ್ಕಳು. Ramesh Bhat ಬದುಕು ನೆಮ್ಮದಿಯ ತಾಣವಾಗಿದೆ. ಆತ್ಮೀಯರೇ, ತಂದೆ ದೊಡ್ಡ ಸ್ಟಾರ್ ಆದ್ರೂ ಕೂಡ ಮಗ ಸಿನಿಮಾ ರಂಗಕ್ಕೆ ಕಾಲಿಡ್ಲೇ ಇಲ್ಲ. ತಂದೆ ಪ್ರಪಂಚವೇ ಬೇರೆ, ಮಗನ ಪ್ರಪಂಚವೇ ಬೇರೆ. ಈಗೆಲ್ಲ ತಂದೆ ತಾಯಿ ಸಿನಿಮಾ ರಂಗಕ್ಕೆ ಸಣ್ಣ ಪಾತ್ರ ಮಾಡ್ತಿದ್ರು ಕೂಡ ಅವರ ಮಕ್ಕಳು ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು ಅನ್ನೋರೇ ಹೆಚ್ಚು.
ಆದರೆ Ramesh Bhat ಯಾವತ್ತೂ ಕೂಡ ತಮ್ಮ ಮಗನನ್ನ ಸಿನಿಮಾ ರಂಗದ ಕಡೆ ತರಲೇ ಇಲ್ಲ. ತಾವು ಶುರು ಮಾಡಿದ್ದ ಡಿಸೈನ್ ಸಂಸ್ಥೆಯ ಜವಾಬ್ದಾರಿಯನ್ನ ಮಗನ ಹೆಗಲಿಗೆ ಕಟ್ಟಿದ್ದಾರೆ. ಈಗ ಮಗನ ಬದುಕಿಗೆ ಆಧಾರವಾಗಿದೆ. ಇನ್ನೊಂದು ಹೆಮ್ಮೆಯ ವಿಷಯ ಅಂದ್ರೆ ಮಗ, ಸೊಸೆ, ಹೆಂಡತಿ, ಇಬ್ರು ಮೊಮ್ಮಕ್ಕಳು ಎಲ್ಲರೂ ಕೂಡ ಒಟ್ಟಿಗಿದ್ದಾರೆ. ಎಲ್ಲ ಮಕ್ಕಳ ಮದುವೆ ಆದ ಮೇಲೆ ಬೇರೆ ಸಂಸಾರ ಅಂತ ನೋಡ್ಕೊಳ್ಳೋರೆ ಹೆಚ್ಚು. ಗಂಡ ಹೆಂಡತಿ ತಮ್ಮ ಮಕ್ಕಳು ಅಂತ ಡಿವೈಡ್ ಆಗಿಬಿಡ್ತಾರೆ. ಅಂದ್ರೆ Ramesh Bhat ಈ ವಿಷಯದಲ್ಲಿ ತುಂಬಾ ಲಕ್ಕಿ. ಸೊಸೆ, ಮಗ, ಮೊಮ್ಮಕ್ಕಳ ಜೊತೆ ನೆಮ್ಮದಿಯಾಗಿದ್ದಾರೆ. ಒಂದೇ ಒಂದು ದಿನವೂ ಮಗ ಆಗಲಿ ಸೊಸೆಯಾಗಲಿ ಈ ಬಗ್ಗೆ ತುಟಿ ಬಿಚ್ಚಿಲ್ವಂತೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.